ಧನಸ್ಸು ರಾಶಿ ಎರಡು ಸಾವಿರ ಇಪ್ಪತ್ತಾರರ ವರ್ಷ ಭವಿಷ್ಯ ನೋಡುವುದಾದರೆ ನೂರಕ್ಕೆ ಶೇಕಡ ಎಪ್ಪತ್ತೆಂಟರಷ್ಟು ಉತ್ತಮ ಫಲ ನಿರೀಕ್ಷಿಸಬಹುದು. ಹಾಗಾದರೆ ಯಾವ ವಿಭಾಗದಲ್ಲಿ ಎಂಬುದನ್ನು ಗಮನಿಸುವ ಮೊದಲು ಗುರು ಮತ್ತು ಶನಿ ಸ್ಥಾನ ನೋಡುವುದಾದರೆ, ಗುರು ವರ್ಷದ ಆರಂಭದಿಂದ ಜೂನ್ ಎರಡರವರೆಗೆ ಮಿಥುನ ರಾಶಿಯಲ್ಲಿ, ನಂತರ ಕರ್ಕಟಕ ರಾಶಿಯಲ್ಲಿ ಅಕ್ಟೋಬರ್ ಮೂವತ್ತೊಂದರವರೆಗೆ ಮತ್ತು ಅಕ್ಟೋಬರ್ ಮೂವತ್ತೊಂದರ ನಂತರ ಸಿಂಹ ರಾಶಿಯಲ್ಲಿ ವರ್ಷದ ಕೊನೆಯವರೆಗೆ ಮುಂದುವರಿಯಲಿದೆ. ಶನಿಯು ಚತುರ್ಥ ಭಾವದಲ್ಲಿ ಇರುವುದು. ಗುರು ಮತ್ತು ಶನಿ ಇಬ್ಬರ ಕಾರಣದಿಂದ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಧನಸ್ಸು ರಾಶಿಗೆ ಮನೆ ಬದಲಾವಣೆ, ಮನೆ ಖರೀದಿ ಅಥವಾ ಮನೆ ಸಂಬಂಧಿತ ಸಮಸ್ಯೆಗಳು ಎದುರಾಗಬಹುದು. ಕುಟುಂಬದ ಸದಸ್ಯರೊಂದಿಗೆ ಭಿನ್ನಾಭಿಪ್ರಾಯಗಳು, ಕುಟುಂಬದ ಹಿರಿಯರ ಆರೋಗ್ಯದಲ್ಲಿ ವ್ಯತ್ಯಾಸವಾಗುತ್ತದೆ. ಕೆಲಸದಲ್ಲಿ ಸ್ಥಿರತೆಗಾಗಿ ಹೆಚ್ಚು ಶ್ರಮ ಬೇಕಾಗಬಹುದು. ಆರ್ಥಿಕವಾಗಿ ಖರ್ಚುಗಳನ್ನು ನಿಯಂತ್ರಿಸುವುದು ಮುಖ್ಯ. ಮನೆ ಸಂಬಂಧಿತ ಖರ್ಚುಗಳು ಹೆಚ್ಚಾಗಬಹುದು. ಹೊಸ ಉದ್ಯೋಗ ಅವಕಾಶಗಳು ತಡವಾಗಬಹುದು, ಆದರೆ ಶ್ರದ್ಧೆಯಿಂದ ಶ್ರಮಿಸಿದರೆ ಫಲಿತಾಂಶ ಸಿಗಬಹುದು. ಆತ್ಮಪರಿಶೀಲನೆ ಮತ್ತು ಧೈರ್ಯ. ಮನಸ್ಸಿನಲ್ಲಿ ಗೊಂದಲ, ಒತ್ತಡ ಹೆಚ್ಚಾಗಬಹುದು. ಶನಿ ಆತ್ಮಪರಿಶೀಲನೆಗೆ ಪ್ರೇರಣೆ ನೀಡುತ್ತಾನೆ. ಆಧ್ಯಾತ್ಮಿಕ ಅಭ್ಯಾಸಗಳು ಶಾಂತಿ ನೀಡಬಹುದು. ಧೈರ್ಯ, ಶ್ರದ್ಧೆ ಮತ್ತು ಶಿಸ್ತಿನಿಂದ ಈ ಸಮಯವನ್ನು ಶ್ರೇಷ್ಠವಾಗಿ ಬಳಸಿಕೊಳ್ಳಬಹುದು. ಏಳನೇ ಮನೆಗೆ ಗುರು ಸಂಚಾರದಿಂದ ವರ್ಷದ ಪ್ರಾರಂಭದಲ್ಲಿಯೇ ವೈವಾಹಿಕ ಜೀವನದಲ್ಲಿ ಸುಧಾರಣೆ, ವಿವಾಹಿತರಿಗೆ ಮತ್ತು ಪರಸ್ಪರ ಗೌರವ ಹೆಚ್ಚಾಗಬಹುದು. ಅವಿವಾಹಿತರಿಗೆ ವಿವಾಹ ಯೋಗ. ಈ ಸಮಯದಲ್ಲಿ ವಿವಾಹದ ಪ್ರಸ್ತಾಪಗಳು ಬರುವ ಸಾಧ್ಯತೆಯಿದೆ. ವ್ಯಾಪಾರ ಪಾಲುದಾರಿಕೆ ಲಾಭದಾಯಕ. ಹೊಸ ಬಿಸಿನೆಸ್ ಪಾಲುದಾರಿಕೆಗಳು ಶುಭವಾಗಬಹುದು. ಸರ್ಕಾರದಿಂದ ಲಾಭ. ಸಾಮಾಜಿಕ ಪ್ರಭಾವ ಹೆಚ್ಚಾಗುವುದು. ಜನಸಂಪರ್ಕ, ಸಾರ್ವಜನಿಕ ವೇದಿಕೆಗಳಲ್ಲಿ ಹೆಸರು, ಗೌರವ ಹೆಚ್ಚಾಗಬಹುದು. ಆಧ್ಯಾತ್ಮಿಕ ಸಂಬಂಧಗಳು. ಗುರುದೇವರ ಅನುಗ್ರಹದಿಂದ ಧಾರ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ಹೆಚ್ಚಾಗಬಹುದು. ಆಧ್ಯಾತ್ಮಿಕ ಬೆಳವಣಿಗೆ ಗಮನ ಹೆಚ್ಚುತ್ತದೆ. ಆತ್ಮಾನುಭವ, ತತ್ವಚಿಂತನ ಮತ್ತು ಧ್ಯಾನದಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಗುಪ್ತಜ್ಞಾನ ಮತ್ತು ರಹಸ್ಯ ವಿದ್ಯೆ, ಜ್ಯೋತಿಷ್ಯ, ತಂತ್ರ, ಆಯುರ್ವೇದ ಅಥವಾ ಇತರ ರಹಸ್ಯಶಾಸ್ತ್ರಗಳಲ್ಲಿ ಆಕರ್ಷಣೆ ಉಂಟಾಗಬಹುದು. ಪಿತೃ ಕಾರಣದಿಂದ ಹಣದ ಲಾಭ ಸಾಧ್ಯ. ಸಹಭಾಗಿತ್ವದ ಹಣದ ವ್ಯವಹಾರಗಳು, ಜಂಟಿ ಖಾತೆ, ಬಿಸಿನೆಸ್ ಲಾಭ ಅಥವಾ ಸಾಲದ ವಿಷಯಗಳಲ್ಲಿ ಜಾಗರೂಕತೆ ಅಗತ್ಯ. ಅಪರಿಚಿತ ವ್ಯಕ್ತಿಗಳಿಂದ ಭಯ ಮತ್ತು ಶಕ್ತಿಯ ಅರಿವು. ಧಾರ್ಮಿಕ ಯಾತ್ರೆಗಳು, ತೀರ್ಥಯಾತ್ರೆ, ಗುರುಸ್ಥಾನ ಭೇಟಿ ಅಥವಾ ಆಧ್ಯಾತ್ಮಿಕ ಶಿಬಿರಗಳಲ್ಲಿ ಭಾಗವಹಿಸುವ ಅವಕಾಶಗಳು ಹೆಚ್ಚುತ್ತವೆ. ಉನ್ನತ ವಿದ್ಯಾಭ್ಯಾಸ, ಪಿಜಿ, ರಿಸರ್ಚ್, ವಿದೇಶಿ ಶಿಕ್ಷಣಕ್ಕೆ ಉತ್ತಮ ಸಮಯ. ಗುರು ಶಿಷ್ಯ ಸಂಬಂಧ ಬಲವಾಗುವುದು. ಗುರುಗಳಿಂದ ಅನುಗ್ರಹ, ಮಾರ್ಗದರ್ಶನ ದೊರೆಯುವುದು. ವಿದೇಶ ಸಂಪರ್ಕ ಮತ್ತು ಭಾಗ್ಯೋದಯ. ವಿದೇಶ ಪ್ರಯಾಣ, ವಿದೇಶಿ ಸಂಪರ್ಕ, ಪ್ರವಾಸ ಅಥವಾ ಉದ್ಯೋಗದ ಅವಕಾಶಗಳು. ದೊಡ್ಡ ಕಂಪನಿ, ದೊಡ್ಡ ಪ್ರಾಜೆಕ್ಟ್ ಹಸ್ತಾಂತರ ಸಾಧ್ಯ. ಸ್ಪರ್ಧಾತ್ಮಕ ಪರೀಕ್ಷೆ, ಸರ್ಕಾರಿ ಉದ್ಯೋಗ ಪ್ರಯತ್ನ ಯಶಸ್ಸಿಗೆ ಹತ್ತಿರ.
ಜೂನ್ನಿಂದ ಅಕ್ಟೋಬರ್ನಲ್ಲಿ ಕೆಲಸದಲ್ಲಿ ಒತ್ತಡ, ಹೆಚ್ಚುವರಿ ಜವಾಬ್ದಾರಿ, ಕೆಲಸ ಬದಲಾವಣೆ ಆಲೋಚನೆ ಬರಬಹುದು. ಹಠಾತ್ ಕೆಲಸ ಸಂಬಂಧಿತ ಪ್ರಯಾಣ, ಹಾಗೆ ಪ್ರಮೋಷನ್ಗೆ ಅಕ್ಟೋಬರ್ ನಂತರದಲ್ಲಿ ಅವಕಾಶ. ವರ್ಷದ ಆರಂಭ ಮತ್ತು ಅಂತ್ಯದಲ್ಲಿ ಹಣದ ಪ್ರವಾಹ ಉತ್ತಮವಾಗಿರುತ್ತದೆ. ಇಂಜಿನಿಯರಿಂಗ್, ಹೇಟ್, ಮೆಡಿಕಲ್ ವಿದ್ಯಾರ್ಥಿಗಳಿಗೆ ಉತ್ತಮ ಅವಕಾಶ. ಆರೋಗ್ಯ ಗಮನಿಸುವುದಾದರೆ ಜೀರ್ಣಕ್ರಿಯೆ, ಅಲರ್ಜಿ, ಕಫ್ ಹಾಗೆ ಶಸ್ತ್ರಚಿಕಿತ್ಸೆಯ ಸಾಧ್ಯತೆ ಇದ್ದರೆ ವಿಳಂಬ ಮಾಡುವುದು ಸೂಕ್ತ. ಹಠಾತ್ ಹೊಟ್ಟೆ ಸಮಸ್ಯೆ, ಅಪರಿಚಿತರಿಂದ ನೋವು, ಮನಃಶಾಂತಿ ಕೊರತೆ, allergy, skin rash, hormone imbalance, ಪಾದಕಾಲುಗಳಲ್ಲಿ ನೋವು, ಸಣ್ಣ ಶಸ್ತ್ರಚಿಕಿತ್ಸೆ ಸಲಹೆ ಬರಬಹುದು ಮತ್ತು ಯಾವುದೇ ಕೋರ್ಟ್ನಲ್ಲಿ ವಿಚಾರಣೆಗಳು ಜನವರಿಯಿಂದ ಜೂನ್ವರೆಗೆ ನಿಮ್ಮ ಪರವಾಗುವ ಸಾಧ್ಯತೆ ಹೆಚ್ಚು. ಎದುರಾಳಿಯ ದುರ್ಬಲತೆ ಬಹಿರಂಗವಾಗುವುದು, ಕೋರ್ಟ್ಗೆ ಬೇಕಾಗಿರುವ ದಾಖಲೆಗಳು ಸುಲಭವಾಗಿ ಸಿಗುವುದು. ವಕೀಲರಿಂದ ಉತ್ತಮ ಸಹಕಾರ, ಸಮಾಧಾನ, ಸೆಟಲ್ಮೆಂಟ್ ಆಗುವ ಸೂಚನೆ. ದೀರ್ಘಕಾಲದಿಂದಿರುವ ಕೇಸ್ಗಳಲ್ಲಿ ಇತ್ಯರ್ಥವಾಗುವ ಸೂಚನೆ. ಒಂದು ವೇಳೆ ಯಾವುದೇ ಕೋರ್ಟ್ ಕೇಸ್ ಅಥವಾ ವಿಚಾರಣೆ ಜೂನ್ನಿಂದ ಅಕ್ಟೋಬರ್ ಅವಧಿಯಲ್ಲಿ ನಡೆದರೆ ನಿಮಗೆ ಸಂಪೂರ್ಣ ವಿರುದ್ಧವಾಗುವುದು, ಎಚ್ಚರಿಕೆ ಅಗತ್ಯ. ಧನಸ್ಸು ರಾಶಿಯ ಪರಿಹಾರ ಮಾರ್ಗ ನೋಡುವ ಮೊದಲು ಇನ್ನೂ ಉತ್ತಮ ಮಾಹಿತಿಗಾಗಿ Astro Medical YouTube channel subscribe ಮಾಡಿ. ಸೂಚನೆ: ನಿಮ್ಮ ರಾಶಿಯ ಒಳ್ಳೆಯದು ಅಥವಾ ಕೆಟ್ಟದು ನಿಮ್ಮ ದಶೆ ಮತ್ತು ಅಂತರ ದಶೆಗೆ ಅನ್ವಯಿಸುತ್ತದೆ. ಅದನ್ನು ತಿಳಿಯಲು ಸಂಪರ್ಕಿಸಿ. ಆಚಾರ್ಯ ಸತ್ಯನಾರಾಯಣ, ಶಿವಮೊಗ್ಗ. ನಮಸ್ಕಾರ. ಧನಸ್ಸು ರಾಶಿಗೆ ಪರಿಹಾರ ಮಾರ್ಗ. ಗುರುವಾರ ಉಪವಾಸ ಮಾಡಿ. ನಾರಾಯಣ ಹೋಮ ಜೂನ್ನಿಂದ ಅಕ್ಟೋಬರ್ ನಡುವೆ ಮಾಡುವುದು ಸೂಕ್ತ. ಓಂ ಬೃಹಸ್ಪತಯೇ ನಮಃ ಒಂದು ನೂರು ಎಂಟು ಬಾರಿ ಜಪ. ಶನಿಗಾಗಿ ಕಪ್ಪು ಎಳ್ಳು ದಾನ. ಹೆಚ್ಚು ನೀರು ಕುಡಿಯುವುದು. ರಾತ್ರಿ ಹತ್ತು ಒಳಗೆ ನಿದ್ರೆ ಉತ್ತಮ. ಜಂಕ್ ಫುಡ್ ಸಂಪೂರ್ಣ ತಪ್ಪಿಸಿರಿ. ಆರೋಗ್ಯ ವಿಮಾ ಉತ್ತಮ. ಈ ವರ್ಷ ಧನು ರಾಶಿಗೆ ಆರಂಭದಲ್ಲಿ ಸಹಕಾರ, ಮಧ್ಯದಲ್ಲಿ ಸವಾಲು, ಕೊನೆಯಲ್ಲಿ ಮಹತ್ವದ ಯಶಸ್ಸು. ಧನ್ಯವಾದಗಳು.